ಎಲ್ರಿಗೂ ನಮಸ್ಕಾರ, welcome back to Sangeetha Gowda YouTube channel. So ನಾನು ಬೆಂಗಳೂರು ಬಂದು ತುಂಬ ವರ್ಷಗಳೇ ಆಗಿದೆ, ವರ್ಷಗಳೇ ಆಗೋಗಿದೆ. ಬಸವನಗುಡಿಲಿ ತುಂಬ ಫೇಮಸ್ಸು ಕಡಲೆಕಾಯಿಪರಸೆ. ನಮ್ಮ ಆಫೀಸ್ ಅಲ್ಲೇ ಪಕ್ಕದಲ್ಲಿದ್ರು ನಾನು ಅಷ್ಟು ವರ್ಷದಿಂದ ಅಲ್ಲೇ ಕೆಲಸ ಮಾಡ್ತಿದ್ದೀನಿ, ಆದರೂ ಹೋಗಿಲ್ಲ. ಸೊ ನಮ್ಗೆ ಇಲ್ಲಿ ವಾಕಬಲ್ ಡಿಸ್ಟೆನ್ಸೇ, ನಡ್ಕೊಂಡು ಹೋಗ್ತೀನಿ ಅಂದರೆ ನಮಗೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ಸೊ ಇವತ್ತು ನಾವು ನಮ್ಮ ಆಫೀಸ್ ಕೊಲೀಗ್ಸ್ ಎಲ್ಲ ಡಿಸೈಡ್ ಮಾಡಿ ಕಡಲೆಕಾಯಿ ಪರ್ಸೆಗೆ ಹೋಗೋಣ ಅಂತೇಳಿ ಬೇಗ ವರ್ಕ್ ಮುಗಿಸ್ಕೊಂಬಂದು ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡೋಣ ಹೆಂಗಿರುತ್ತೆ ಏನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. Welcome back to Sangeetha Gowda YouTube channel. ಮಾಡೋದು ಕಷ್ಟ ಅಂತ ಹೇಳ್ಬಿಟ್ಟು ಇಲ್ಲಿಂದಾನೇ ಬಸ್ ಹತ್ತಿದ್ದೀವಿ. ಇಲ್ಲಿಂದ ಒಂದು ಟೂ ಮಿನಿಟ್ಸ್ ಆಗುತ್ತೆ ಅಷ್ಟೇ, maybe two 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 minutes ಆಗ್ಬೋದೇನೋ. ನಮಗಿಂತ ಮೊದಲೇ ಬಂದು ವೆಯ್ಟ್ ಮಾಡ್ತಾವ್ರೆ. <laughs> ಆ ಹೇಳಿ. ಆ್ಯಕ್ಚುಲಿ ಫುಲ್ ಕ್ರೌಡ್ ಇದೆ, ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಹ್ಮ್ ಚೆನ್ನಾಗಿದೆ ಜಾತ್ರೆ ವೈಬೇ ಹಂಗಲ್ವಾ, ಕ್ರೌಡ್ ಇಲ್ಲ ಅಂದ್ರೆ ಮಜಾನೇ ಇರಲ್ವಲ್ಲ ಜಾತ್ರೆ, ಕ್ರೌಡ್ ಇದ್ರೇನೆ ಚಂದ. ಎಲ್ಲ ಎಮ್ಮೆ ಮೇಲೆ ಮಳೆ ಹೋದಂಗ್ ಬರ್ತಾರೆ, ಬೇಗ ಬೇಗ ಬರೋದೇ ಇಲ್ಲ. ನಾಲ್ಕು ಗಂಟೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಿಮ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಅಂದ್ರು. ನಾನ್ ಬಂದ್ರೆ ನನ್ನೇ ಅರ್ಧ ಗಂಟೆ ವೆಯ್ಟ್ ಮಾಡ್ತಿದಾರೆ ಎಲ್ಲಾರು. ಇಲ್ಲಿಂದ ಜಾತ್ರೆ ಬಿಗಿನ್ಸ್. ಏನ್ ಕ್ರೌಡ್ ಗೊತ್ತಾ, ಸಿಕ್ಕಾಪಟ್ಟೆ ಕ್ರೌಡ್ ಇದಾರೆ ಜನ. ಅದು ಇನ್ನ ನಾಲ್ಕು ಮುಕ್ಕಾಲು ಆದ್ರೆ ಇಷ್ಟು ಕ್ರೌಡ್ ಇದಾರೆ. ಏ ಕೈ ಕೈ ಹಿಡ್ಕೊ ಹೋಗ್ರಪ್ಪ, ಒಬ್ಬೊಬ್ರು ಜೊತೆಲೇ ಮಿಸ್ ಆಗ್ಬಿಟ್ರೆ ಕಷ್ಟ.
ಅಮ್ಮ ಮೆಟಲ್ ಅಮ್ಮ ಬ್ರಾಸ್.
ಇದ
ಎಪ್ಪತ್ತು ರೂಪಾಯಿ.
ಹಾ, ಚೆನ್ನಾಗೈತೆ.
ಜಾತ್ರೆ ವೈಬು, ಜಾತ್ರೆ ತರನೇ ಇದೆ.
ಎರಡ್ ದಿವಸ ಕಿತ್ತಾಕ.
ಹೋಗಿ ಹಾಕಿ ಹೋಗ್ಬೇಕು ಅಲ್ಲ ಆಟೋ ಎಲ್ಲವರಂತ ತಿನ್ರಿ, ಫುಲ್ ತಿನ್ಬೇಡಿ.
ಸೈಡ್ ಬನ್ನಿ ಮ್ಯಾಮ್.
ಬೀಳಲ್ಲ, ಹಾಕ್ರಿ, ಹಾಕ್ತೀನಿ ನಾನು.
ವಾ, ಸಾಕತ್ತಾಗ ಹಾಕಿದ್ರಿ ಬಿಡಿ.
ಅಜ್ಜಿಗೆ ಆಗ್ತಾ ಇದಾರೆ ಅವ್ರ ಅಜ್ಜಿನ ಕರ್ಕೊಂಡು ಹೋಗೋಣ ಅಷ್ಟೇ.
ಅದ್ ಬೀಳಲ್ಲ ಇಂದು, ಕೊಡಲ್ಲ ಅವರು. ವಾ, ಹಾಕ್ರಿ ಇನ್ನೊಂದು, ಹೋಗಿ ಇನ್ನೊಂದು ಇನ್ನೊಂದು ಹಾಕು.
ಎಲ್ಲ ಆ ಕಡೆ.
ವಾ ವಾ, ಶಟ್. ನನ್ ಕಡ್ಲೆಕಾಯಿ ಪರ್ಸೆ ತಗೊಂಡಿಲ್ಲ ಅಂದ್ರೆ ಹೆಂಗೆ? ಸಾರಿ, ಕಡ್ಲೆಕಾಯಿ ಪರ್ಸೆಗೆ ಬಂದು ಕಡ್ಲೆಕಾಯಿ ತಿಂದಿಲ್ಲ ಅಂದ್ರೆ ಹೆಂಗೆ? ನನಗೆ ಹಾಕಿ ಆಯ್ತು. ಅವರಿಬ್ರು ಮುಂದೆ ಹೊಟ್ಟೋದ್ರು. ಎಷ್ಟಿದು ಮಾಸ್ಕು?
ನೂರು ರೂಪಾಯಿ.
ಇವಾಗ ಒಬ್ಬೊಬ್ರದ್ದು ರಿಯಾಕ್ಷನ್ ನೋಡಿ ಹೆಂಗಿರತ್ತೆ ಅಂತ.
ಹ್ಮ್.
ಏ ಇಡಿ ಕೈ. ಬಾಯ್ ಬಾಯ್. ಹಾಯ್ ಎಲ್ರಿಗೂ ನಮಸ್ಕಾರ, welcome back to Sangeetha Gowda YouTube channel. So ನಾವು ಸಡನ್ ಆಗಿ ಪ್ಲಾನ್ ಮಾಡಿದ್ವಿ ಮೈಸೂರಿಗೆ ಹೋಗೋಣ ಅಂತ ಹೇಳಿ. ಇವತ್ತು ಸಾಟರ್ಡೆ ನಾಳೆ. ಅಯ್ಯೋ ಕರೆಂಟೇ ಹೊಟ್ಟೋಯ್ತಲ್ಲ ಗುರು, ಎಂತ ಬ್ಯಾಡ್ ಲಕ್. ಓಕೆ ಬಂತು. ಸೊ ನಾವು ಸಡನ್ ಆಗಿ ಪ್ಲಾನ್ ಮಾಡಿದ್ವಿ ಒನ್ ಡೇ ಮೈಸೂರಿಗೆ ಹೋಗೋಣ ಅಂತ ಹೇಳಿ. ಇವಾಗ ಆಲ್ಮೋಸ್ಟ್ ನೈಟ್ ಇವಾಗ ಸೆವೆನ್ ಸೆವೆನ್ ತರ್ಟಿ ಆಗಿದೆ. ಇವಾಗ ಹತ್ತತ್ರ ಬಿಡದಿ ಹತ್ರ ಇದೀವಿ. ಅಂದ್ವೆ ಇಲ್ಲೇ ಕದಂಬ ಹತ್ರ ಸ್ಟಾಪ್ ಮಾಡಿದ್ವಿ, ಏನಾದ್ರು ಸ್ನಾಕ್ಸ್ ತಿನ್ನೋಣ ಅಂತ ಹೇಳಿ. ಹಿಂಗೆ ಸಡನ್ ಆಗಿ ಪ್ಲಾನ್ ಮಾಡಿದ್ವಿ ಹೋಗಿ ಬರೋಣ ಅಂತ. ಇವತ್ತು ಮೈಸೂರಲ್ಲಿ ಸ್ಟೇ ಆಗಿದ್ದು ಬೆಳಗ್ಗೆ ಬಿ ಆರ್ ಹಿಲ್ಸ್ಗೆ ಹೋಗೋಣ ಅಂತ ಅನ್ಕೊಂಡಿದೀವಿ. ನೋಡೋಣ ಎಲ್ಲಿ ಹೋಗ್ತೀವಿ ಏನ್ ಮಾಡ್ತೀವಿ ಐಡಿಯಾ ಇಲ್ಲ, ವಿತೌಟ್ ಪ್ಲಾನಿಂಗ್ ಹೋಗ್ತಾ ಇದೀವಿ. So welcome welcome back to my channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸ್ತಾರೆ, ನಿಮ್ಮ mandyadahudugiನ ಸದಾ ಪ್ರೋತ್ಸಾಹಿಸ್ತಾರೆ. Welcome to my channel. ಸ್ವಲ್ಪ ಕ್ಲಾರಿಟಿ ಇಲ್ಲ, ಬ್ಲೇಜ ಬೇಜಾರು ಮಾಡ್ಕೋಬೇಡಿ, ಯಾಕೆಂದ್ರೆ ಸ್ವಲ್ಪ ನೈಟ್ ಇದೆ, ಅಲ್ಲಿ ಎಲ್ಲಿ ಲೈಟ್ಸ್ ಇಲ್ಲ, ಹಂಗಾಗಿ ನನ್ನ ಫೇಸ್ ಡಲ್ಲ ಕಾಣಿಸ್ತಿದೆ. ಓಕೆ, ನಾನು ವಿಡಿಯೋ ಮಾಡ್ಕೊಂಡ್ ಮಾಡ್ಕೊಂಡು ಟಾಯ್ಲೆಟ್ ಕಡೆಗೆ ಹೋಯ್ತವನಿ.
ಇಲ್ಲ, ಹ್ಞೂ, ತಡಿ.
ಫೈನಲಿ ಮೈಸೂರು ರೀಚ್ ಆಗಿದ್ದೀವಿ. ಇವಾಗ ಒಂಬತ್ತು ಮುಕ್ಕಾಲು. ಸೊ ಊಟಕ್ಕಿಂತ ಹೊರಗಡೆ ಹೋಗ್ತಾ ಇದ್ದೀವಿ. ಬೇಗ ಮಲಗಬೇಕು, ನಾಲ್ಕು ಗಂಟೆಗೆ ಮೈಸೂರು ಬಿಡ್ಬೇಕಂತೆ. ಇವರು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಊಟ ಮಾಡ್ಕೊಂಬರೋಣ. ಸೊ ಫೈನಲಿ ರೆಡಿ ಆಗಿದ್ದೀವಿ, ಬಿ ಆರ್ ಹಿಲ್ಸ್ಗೆ ಹೋಗ್ತಾ ಇದ್ದೀವಿ. ಬೇಗನೆ ಹೊರಡಬೇಕು ಅರ್ಲಿ ಮಾರ್ನಿಂಗ್ ಅಂದ್ಕೊಂಡ್ವಿ, ಆಗಿಲ್ಲ. ಇಲ್ಲೇ seven thirty eight o'clock ಆಗ್ತಿದೆ. ಸೊ we are ready. ನನ್ನ ಔಟ್ಫಿಟ್ ಇದು, ತುಂಬ ಹಳೆ ಔಟ್ಫಿಟ್ಟು ತೊಗೊಂಡಿದ್ದೆ, ಬಟ್ ಹಾಕಿಲ್ಲ. Almost three to four years ಹಳೇದು ಅನಿಸುತ್ತೆ, ಈಗ ಹಾಕ್ಕೊಂಡಿದ್ದೀನಿ. ನಾವಿಲ್ಲೇ ಕೊಳ್ಳೇಗಾಲ ಮೇನ್ ರೋಡಲ್ಲಿ ಯಾವುದೋ ನಿಶಾರ ಹೋಟೆಲ್ ನಿಶಾರ ಅಂತ ಇಲ್ಲಿ ಬ್ರೇಕ್ಫಾಸ್ಟ್ಗೆ ಸ್ಟಾಪ್ ಮಾಡಿದ್ವಿ. ಆ್ಯಕ್ಚುಲಿ ಹೋಟೆಲ್ಲು ಆ್ಯಂಬಿಯನ್ಸು ತುಂಬ ಚೆನ್ನಾಗಿದೆ, ಫುಡ್ಡು ಚೆನ್ನಾಗಿದೆ, ಇಷ್ಟ ಆಯಿತು. ಸ್ವಲ್ಪ ಲೇಟಾಗಿ ಕೊಟ್ಟರು, ಬೇ ಅರ್ಲಿ ಮಾರ್ನಿಂಗ್ ಬೇಗ ಬಂದಿದ್ದೀವಲ್ಲ, ಮೇ ಬಿ ಅದಕ್ಕೆ ಲೇಟಾಗಿ ಕೊಟ್ಟರು ಅನ್ಸುತ್ತೆ. ಬಟ್ ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಹೋಟೆಲ್ ನಿಶಾರ ಅಂತ ಚೆನ್ನಾಗಿದೆ, ನೈಸ್.
ಇದ್ಯಾರ್ದು ಐಫೋನು ನಿಂದ?
ಇಲ್ಲಪ್ಪ.
ಇದು
ಹೌದು ಸರ್, ಪ್ಯೂರೇ. ನಿಮಗೆ ಹೇಗೆ ಗೊತ್ತಾಗಬೇಕಂದ್ರೆ ಇದು ನೋಡಿ, ಈ ಥರ ಲೇಯರ್ ಬರಬೇಕು ಮೇಲಡೆ.
ಹಾಂ
ಇದು ಹೂಗಳ ಮಕರಂದ.
ಹಾಂ
ಜೇನಿನಲ್ಲಿ, ನಿಜವಾದ ಜೇನಲ್ಲಿ ಇದು ಬರ್ತಾನೇ ಇರುತ್ತೆ. ಇದು ನಾವು ಸಾವಿರ ಸಾರಿ ಎಂಥ ರೇಷ್ಮೆ ಬಟ್ಟೆಯಲ್ಲಿ ಅಷ್ಟೇ, ಹೇಗೆ ಮಿಷಿನಲ್ಲಿ ಕೂಡ ಇದು ಮಾಡಿದ್ರು ಕೂಡ ಈ ಲೇಯರ್ ಬಂದೇ ಬರುತ್ತೆ ನಿಜವಾದ ಜೇನಲ್ಲಿ ಮಾತ್ರ. ಶುಗರ್ ಪಾಕದಲ್ಲಿ ನೋಡಿ ಈ ಥರ ಇರುತ್ತೆ ಕ್ಲಾರಿಟಿ, ಏನೂ ಲೇಯರ್ ಇರಲ್ಲ. ಇಷ್ಟೇ ಸರ್ ವ್ಯತ್ಯಾಸ. ಈ ಥರ ಮೇಲೆ ಲೇಯರ್ ಬರಬೇಕು ಅಂದರೆ ಇವಾಗ ಹೊಸದಾಗಿ ಪ್ಯಾಕ್ ಮಾಡೋದಲ್ಲ.
ನಾವು ಮೈಸೂರಿಂದ ಬಿ ಆರ್ ಹಿಲ್ಸ್ಗೆ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಇವಾಗ ಕೆ ಗುಡಿಗೆ ಬಂದಿದ್ದೀವಿ. ಇಲ್ಲೇನೋ ಸಫಾರಿ ಟೂ ಓ ಕ್ಲಾಕ್ ಇದೆಯಂತೆ, ಗೊತ್ತಿಲ್ಲ ಇದೆಯೋ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಜೇನುತುಪ್ಪ ತೊಗೊಳಕ್ಕೆ ಹೋಗಿದ್ವಿ, ಅವ್ರು ನಮ್ಗೆ ಹೇಳಿದ್ದು ಟೂ ಓ ಕ್ಲಾಕ್ ಇದೆ ಅಂತ. ಸೊ ಅದಕ್ಕೆ ವೆರಿಫೈ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ವೆರಿಫೈ ಮಾಡ್ಬಿಟ್ಟು ಒಂದು ನಿಮಿಷ ರೀ. ಓ, ಇಲ್ಲೇ ಮಾಹಿತಿ ಕೇಂದ್ರ ಅಂತ ಇದೆ, ಮೇ ಬಿ ಇಲ್ಲೇ ಅನಿಸುತ್ತೆ. ಟೂ ಓ ಕ್ಲಾಕ್ ಅಂತೆ, ಟೂ ಓ ಕ್ಲಾಕ್ಗೆ ಬುಕ್ಕಿಂಗ್ ಮಾಡ್ಕೋಬೇಕಂತ, ಅಡ್ವಾನ್ಸ್ ಬುಕ್ಕಿಂಗ್ ಇಲ್ಲ. ಟೂಗೆ ಇಲ್ಲಿ ನೋ ಬಸ್, ಓನ್ಲಿ ಜೀಪ್ ಮಾತ್ರ. ಇಲ್ಲೇ ಬಂದಿದ್ದೀವಿ, ವೆರಿಫೈ ಮಾಡಬೇಕು. ಹಾಂ, ಇಲ್ಲೇ ಕಾಫಿ, ತಿಂಡಿ, ಬಿಸ್ಕೆಟ್ ಎಲ್ಲ ಸಿಗುತ್ತೆ. ಇವಾಗ ಟೈಮ್ ಬಂದು ಟ್ವೆಲ್ ಆಗಿದೆ, ಟೂ ಓ ಕ್ಲಾಕ್ ಅಂತೆ ಸಫಾರಿ. ಸೊ ಇನ್ನೂ ಟೂ ಅವರ್ಸ್ ವೆಯ್ಟ್ ಮಾಡಬೇಕು, ಅಲ್ಲಿವರೆಗೂ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು. ವೆಯ್ಟ್ ಮಾಡ್ತಾ ಇದ್ದೀವಿ, ನೋಡೋಣ. ಕೆ ಗುಡಿಗೆ ನಾವು ಫಸ್ಟ್ ಟೈಮ್ ಆ್ಯಕ್ಚುಲಿ ಬಂದಿರೋದು. ನಮ್ಮ ಲಕ್ಕು ಏನಾದರೂ ಕಾಣಿಸಿದ್ರೆ, ಇಲ್ಲ ಅಂದರೆ ಇಲ್ಲ. ಸೊ ಎಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ಇಲ್ಲೊಂದು ಕೆರೆ ಇದೆ, ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋದು. ಮಹಿ ಕೂತ್ಕೊಂಡು ನೇಚರ್ ಸವಿತಾ ಇದ್ದಾರೆ. ಈ ಲವ್ಸ್ ನೇಚರ್. ನಮ್ಮದು ಸಫಾರಿ ಕ್ಯಾನ್ಸಲ್ ಆಯಿತು. ಎರಡು ಗಂಟೆಗೆ ಸಫಾರಿ ಇದ್ದಿದ್ದು. ಸೊ ಸಫಾರಿಗೆ ಹೋಗೋಕ್ಕಾಗಲ್ಲ, ಅಲ್ಲೇ ಎರಡು ಗಂಟೆ ಆದರೆ ರಿಟರ್ನ್ ಬರೋದು ನಾಲ್ಕು ಗಂಟೆ, ಊಟ ಆಗಲ್ಲ, ಟೈಮ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಸಫಾರಿ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಇಲ್ಲೇ ಬಿ ಆರ್ ಹಿಲ್ಸಿಂದ ಬೆಟ್ಟ ಕೆಳಗಡೆ ಇಳಿದ್ರೆ ಲೆಫ್ಟ್ ಸೈಡ್ ಒಂದು ಡ್ಯಾಮ್ ಇದೆ ಅಂತ ಅಲ್ಲಿ ಯಾರೋ ಸಜೆಸ್ಟ್ ಮಾಡಿದ್ರು ಹೋಗಿ ಅಂತ. ಬೆಟ್ಟ ಹತ್ತುತ್ತಾ ಇದ್ದೀವಿ, ಕಷ್ಟಪಟ್ಟು ಹತ್ತುತ್ತೀವಿ. ನಾನು ಬೇರೆ ಹಿಲ್ಸ್ ಹಾಕ್ಬಿಟ್ಟಿದ್ದೀನಿ, ಆದರೂ ಟ್ರೈ ಮಾಡ್ತಾಯಿದ್ದೀನಿ. ಮಹಿ ಹತ್ತೋದ್ರು, ನಾನು ಹಿಂದೆ ಆರಾಮಾಗಿ ಹೋಗ್ತಾ ಇದ್ದೀನಿ. ಚಿನ್ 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 ಚಿನ್. ಹಾಂ, ನನಗೆ ಯಾರು ಪಾರ್ಟ್ನರ್ ಗೊತ್ತಾ? ನೋಡಿ, ವೆಯ್ಟ್ ಮಾಡ್ತಾವ್ರೆ ನಮ್ಮ ಪಾರ್ಟ್ನರ್. ರೈಟ್. ಹಾಂ, ಡ್ಯಾಮಲ್ಲ ಒಂದು ಲೇಕ್ ಥರ ಇದು. ಸೊ ಹಿಂಗಿದೆ, ಹಿಂದೆ ಫುಲ್ ವಾಟರ್ ಇದೆ. ಸುಸ್ತಾಯ್ತಲ್ಲ ಗುರು ಮೇಲೆ ಹತ್ತು ಬರೋಷ್ಟರಲ್ಲಿ. ಮೇ ಬಿ ಇಲ್ಲಿ ಆ ಕಡೆ ಕಾಡಿರೋದ್ರಿಂದ ಇಲ್ಲಿ ನೀರಿದೆ ಅಲ್ವಾ, ಪ್ರಾಣಿಗಳು ನೀರು ಗೀರು ಕುಡಿಯೋಕೆ ಬರುತ್ತೆ. ಅವರಂದ್ರು ಮೇ ಬಿ ಕಾಣಿಸಿದ್ರೆ ನಿಮ್ಮ ಲಕ್ಕು ಅಂತ, ನೋಡ್ಬೇಕಷ್ಟೆ. ಹೊಳೆ ಇಲ್ಲಿ ಇರೋದ್ರಿಂದ ಗ್ಯಾರಂಟಿ ಪಕ್ಕಾ ಪ್ರಾಣಿಗಳು ನೀರು ಕುಡಿಯೋಕೆ ಬರುತ್ತೆ. ಅದ್ರ ಟೈಮಿಂಗ್ಸ್ ಏನಿರುತ್ತೋ ನಮಗೆ ಗೊತ್ತಿಲ್ಲ. ಆ ಕಡೆ ಅಪೋಸಿಟ್ ಕಾಡಿರೋದು ಗ್ಯಾರಂಟಿ ಆ ಎಡ್ಜಲ್ಲಿ ನೀರು ಕುಡಿಯೋಕೆ ಬಂದೇ ಬರ್ತವೆ. ಲಕ್ ಕಾಣಿಸಲ್ಲ, ಬಟ್ ಡಿಸ್ಟೆನ್ಸ್ ತುಂಬ ಆಯಿತು. ಅಲ್ಲಿರೋ ಪ್ರಾಣಿಗಳು ನಮ್ಗೆ ಕಾಣಲ್ಲ ಅನ್ಸುತ್ತೆ. ಸೂಪ ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇದೆ, ಕಾಣಿಸಲ್ಲ. ಹಿಂದೆ ಎಲ್ಲ ಫುಲ್ ಫಾರೆಸ್ಟ್ ಇದು, ಹಿಂದೆಗಡೆ ಇರೋದೆಲ್ಲ ಫಾರೆಸ್ಟ್. ಅಲ್ಲಿ ಬಿಳಿಗಿರಿ ರಂಗನ ಬೆಟ್ಟ.
ನಾವು ಲಂಚ್ಗೆ ಅಂತ ಕೊಳ್ಳೇಗಾಲ ಮೇನ್ ರೋಡಲ್ಲಿ ನಿಲ್ಸಿದ್ವಿ. ಸೊ ಮೇನ್ ರೋಡಲ್ಲೇ ಇದೆ. ಕೊಳ್ಳೇಗಾಲ ಇನ್ನೊಂದು ಕಿಲೋಮೀಟರ್ ಇದೆ ಅನ್ನೋಲ್ಲ, ಹಿಂದೆನೆ ಮೇನ್ ರೋಡ್ ಪಕ್ಕನೇ ಸಿಗುತ್ತೆ ಕಿಂಗ್ಸ್ ಗಾರ್ಡೇನಿಯಾ ಅಂತ. ವೆಜ್, ನಾನ್ ವೆಜ್ ಎಲ್ಲ ಇದೆ. ಟೇಸ್ಟ್ ಅಂತೂ ನನಗಂತೂ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಯಿತು, ಚೆನ್ನಾಗಿತ್ತು, ಚೆನ್ನಾಗಿದೆ. If in case ಯಾರಾದರೂ ಕೊಳ್ಳೇಗಾಲ ಮೇನ್ ರೋಡಲ್ಲಿ ಹೋಗೋರಿದ್ರೆ ಬಂದು ಟ್ರೈ ಮಾಡಿ ಕಿಂಗ್ಸ್ ಗಾರ್ಡೇನಿಯಾ ಅಂತ. ಒಂದ್ಸಲ ಲೊಕೇಶನ್ ತೋರಿಸ್ತೀನಿ. ಇದು ಕೊಳ್ಳೇಗಾಲ ಇವೆ ಟೂ ವರ್ಡ್ಸ್ ಯಾವ ಕಡೆಯಿಂದ ಬರ್ತೀವಿ ಗೊತ್ತಾ? ಇದು ಬಿ ಆರ್ ಹಿಲ್ಸ್ ಕಡೆ, ಮೈಸೂರು ಕಡೆಯಿಂದ ಬರೋ ರೋಡ್ ಇದು. ಹೀಗೆ ಹೋದ್ರೆ ಮೈಸೂರು, ಸಾರಿ ಕೊಳ್ಳೇಗಾಲ ಇಲ್ಲೇ ಇದೆ. ಟೇಸ್ಟ್ ಚೆನ್ನಾಗಿದೆ. ಸೊ ಇಲ್ಲಿ ತುಂಬಾ ಫೇಮಸ್ ಅಂತೆ ಫಿಶು. ಮಹಿ ಹುಡ್ಕೊಂಡ್ ಬಂದಿರೋದು ಈ ಪ್ಲೇಸ್ನ. ಕೊಳ್ಳೇಗಾಲದಿಂದ ಬರ್ತಾ ಒಂದು ಲೆಫ್ಟ್ ಎತ್ಕೋಬೇಕು ಟುವರ್ಡ್ಸ್ ಇದು ಬೆಳಕವಾಡಿಗೂ ಹೋಗುತ್ತೆ, ಮತ್ತೆ ಮಳವಳ್ಳಿಗೂ ಕನೆಕ್ಟ್ ಆಗುತ್ತೆ. ಆ ಅದೆಂಥದ್ದು ಊರ ಹೆಸರು ಹೇಳಿದ್ರೆ ಗೊತ್ತಿಲ್ಲ. ಫೇಮಸ್ ಅಂತೆ ಫಿಶು. ಇಷ್ಟೇ ಇಷ್ಟು ಚಿಕ್ಕ ಶಾಪ್ ಇಟ್ಕೊಂಡಿದ್ದಾರೆ. ತಿನ್ನೋಣ, ಟೇಸ್ಟ್ ಮಾಡಿದೆ ನೋಡ್ಬಿಟ್ಟು ಹೆಂಗಿದೆ ಅಂತ. ಈ ಕಂಠ ಪೂರ್ತಿ ತಿನ್ಬಿಟ್ಟು ಎಲ್ಲ ಇಲ್ಲಿ ಗಂಟ ಬಂದ್ಬಿಟ್ಟಿದೆ ಕುತ್ತಿಗೆಗೆ. ಟೇಸ್ಟ್ ಮಾಡೋದು ಹೆಂಗಿದೆ ಏನು ಅಂತ ನೋಡ್ಬಿಟ್ಟು ಅವ್ನ ಪಾಪ ಹುಡುಕಂಗ್ ಕರ್ಕೊಂಡ್ ಬಂದವನು ಅಲ್ಲಿಂದ ತಿನ್ಬೇಕು ಅಂತ ಹೇಳ್ಬಿಟ್ಟು. ನೋಡೋಣ ಹೆಂಗಿರತ್ತೆ ಏನು. ಆದ್ರೂ ನೀವೇನೇ ಹೇಳಿ, ನಮ್ಮ ಊರುಗಳು ಮಾತ್ರ ನೋಡೋಕೆ ಚೆನ್ನಾಗಿರುತ್ತೆ. ಯಾಕೆ ಗೊತ್ತಾ? ತೋರಿಸ್ತೀನಿ ನೋಡಿ. ಎಲ್ಲ ಗದ್ದೆ ನಾಟಿ ಆಗಿದೆ, ಇನ್ನೇನೋ ಕಟಾವು ಬಂದಿದೆ ಆಕ್ಚುಲಿ. ಆದ್ರೂ ಗ್ರೀನರಿ ಇದೆ. ಡಿಸೆಂಬರ್ ಮತ್ತೆ ಜನವರಿಗೆ ಭತ್ತ ಕಟಾವು ಮಾಡ್ತಾರೆ. ಎಲ್ಲಿ ನೋಡು ಗ್ರೀನರಿ ಗ್ರೀನರಿ ಗ್ರೀನರಿ. ಇದೇ ರೋಡು ಟುವರ್ಡ್ಸ್ ಬೆಳಕವಾಡಿಗೆ ಹೋಗುತ್ತೆ. ಫುಲ್ ಎಲ್ಲ ಭತ್ತದ ಗದ್ದೆ ನಾಟಿ. ಯಾರಿಗಾರು ರೆಕಮೆಂಡ್ ಮಾಡೋಣ ಬರೋರ್ಗೆ.
ಕಾಫಿ.
ಟೀ.
ಇನ್ನ ಇಬ್ರು ಬರ್ತಾರೆ. ಬರ್ತಾರ ಟೂ ಮಿನಿಟ್ಸ್.
ಬೇಗ ಬಂದ ಹಿಂಗಾಗ್ಲಿ ಲೇಟಾಗಿ ಬಿಟ್ಟಿದ್ ಬೇಗ ಮುಚ್ಚ ಬಾಯಿ.
ಬೇಗ ಚೆನ್ನಾಗಿದೆ.